ಆತ್ಮೀಯ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತಿನ ಈ ಸಭೆಯಲ್ಲಿ ಮೊಟ್ಟ ಮೊದಲಿಗೆ ಭಾಳ ದಿವಸದಿಂದ ನೆನೆಗುದಿಗೆ ಬಿದ್ದಂಥ ಸಿಕ್ಸ್ಟಿ ಒನ್ ಕಣಬರ್ಗಿ ಲೇಔಟ್ ಸುಮಾರು ನೂರ ಅರವತ್ತು ಎಕರೆ ವಿಸ್ತೀರ್ಣದಲ್ಲಿ ಪ್ರಾಧಿಕಾರದ ಮಾಲೀಕರಿಗೆ ಫಿಫ್ಟಿ ಫಿಫ್ಟಿ ಅನುಪಾತದ ಅಡಿ ಕೈಗೊಳ್ಳಲಾಗಿದೆ. ಈಗಾಗಲೇ ಸಚಿವ ಸಂಪುಟದಲ್ಲಿ ನೂರ ಮೂವತ್ತೇಳು ಕೋಟಿ ಅದಕ್ಕೆ ಅಪ್ರೂವಲ್ ದೊರೆತಿದೆ. ಯೋಜನೆಗೆ ಸಂಬಂಧಿಸಿದಂತೆ ಎಲ್ಲ ಟೆಂಡರ್ ಪ್ರಕ್ರಿಯೆ ಕೂಡ ಮುಗಿದಿದೆ. ತಾಂತ್ರಿಕ ಬಿಡ್ನ ಅನುಮೋದನೆ ಹಂತದಲ್ಲಿ ಬೆಂಗಳೂರಿಗೆ ಕಳಿಸಿಕೊಡಲಾಗಿದೆ. ಅದು ತಾಂತ್ರಿಕ ಬಿಡ್ನ ಅನುಮೋದನೆ ಸಿಕ್ಕ ನಂತರ ವಿನಾ ವಿಲಂಬ ಆ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ. ರೈತರು ಮತ್ತು ಎಲ್ಲರೂ ಭಾಳ ಸಹಕಾರ ಮಾಡಿದ್ದಾರೆ. ಕಳೆದ ಹದಿನಾರು ಹದಿನೇಳು ವರ್ಷಗಳಿಂದ ಅದು ಹಂಗೆ ಬಿದ್ದಿದ್ದಿತ್ತು. ಈ ಸಲ ನಾವು ಅಧ್ಯಕ್ಷ ಆದ ನಂತರ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿಯವರು, ಸಚಿವರಾದಂಥ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ಅವರು, ಶಾಸಕರಾದಂಥ ರಾಜು ಶೇಠ್, ಅಭಯ್ ಪಾಟೀಲ್, ನಮ್ಮ ಎಲ್ಲ ಮಾನ್ಯ siddharamaiyya ಸಾಹೇಬರಿಗೆ ಸತತವಾಗಿ ಒತ್ತಡ ಹಾಕಿ ಕ್ಯಾಬಿನೆಟ್ ಒಂದು ಅಪ್ರೂವಲನ್ನು ತೆಗೆದುಕೊಂಡಿದ್ದೀವಿ. ಇದು ಒಂದು ಮೊದಲನೇ ಯಶ. ಎರಡನೇದು, ಸುಮಾರು ಪ್ರಾಧಿಕಾರದಿಂದ ಈಗ ಒಂದು ಮೂವತ್ತು ಕಾಮಗಾರಿಗಳನ್ನು ನಮಗೆ ಕೈಗೆ ತೊಗೊಂಡಿದ್ದೀವಿ. ಅದರಲ್ಲಿ ಈಗಾಗಲೇ ಕಾರ್ಯಕ್ರಮ ಕೆಲಸವನ್ನು ಪ್ರಾರಂಭ ಮಾಡಿ ಇಪ್ಪತ್ತ್ನಾಲ್ಕು ರಸ್ತೆ ಇರ್ಬೋದು, ಗಾರ್ಡನ್ ಡೆವಲಪ್ಮೆಂಟ್ ಇರ್ಬೋದು ಪ್ರಾರಂಭವಾಗಿದ್ದಾವೆ. ಟೆಂಡರ್ನ ಬಿಡ್ ಅನುಮೋದನೆ ಹಂತದಲ್ಲಿ ಇನ್ನೂ ಐದು ಕಾಮಗಾರಿಗಳಿದ್ದಾವೆ, ಅವನು ಕೂಡ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಅದರಲ್ಲಿ ಎರಡು ಕೆರೆಗಳು, ಒಂದು ಸಹ್ಯಾದ್ರಿ ನಗರದಲ್ಲಿರ್ತಕ್ಕಂಥ ಒಂದು ಕೆರೆ ಮತ್ತು ಮುತ್ಯಾನಟ್ಟಿ ಅಲ್ರಿ, ಮುತ್ಯಾನಟ್ಟಿಯಲ್ಲಿರ್ತಕ್ಕಂಥ ಒಂದು ಹದಿಮೂರು ಎಕರೆ ಸುಮಾರು ಐದು ಕೋಟಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಆ ಕೆರೆಯ ಸೌಂದರ್ಯೀಕರಣವನ್ನು ಮಾಡಿ ಎಲ್ಲರಿಗೂ ಕೂಡ ಆ ಕೆರೆಯನ್ನು ನೋಡಬೇಕು, ಪಿಕ್ನಿಕ್ ಪಾಯಿಂಟ್ ಆಗ್ತರ ನೀರಿನ ಸಂರಕ್ಷಣಾ ಬಳಕೆ, ಆಸ್ಪಾಸ್ ಇರ್ತಕ್ಕಂಥ ಆ ರೈತರಿಗೆ ಅದು ವಾಟರ್ ಲೆವೆಲ್ ಹೆಚ್ಚು ಮಾಡಲಿಕ್ಕೆ ಅನುಕೂಲ ಮತ್ತು ಎಲ್ಲ ದೃಷ್ಟಿಯಿಂದ ಆಕರ್ಷಕವಾಗಿ ಸಿಟಿಗೆ ಹತ್ತಿರ ಇರೋದರಿಂದ ಅದನ್ನ ಡೆವಲಪ್ ಮಾಡ್ತೀವಿ. ಇನ್ನೊಂದು ಸಹ್ಯಾದ್ರಿ ನಗರದಲ್ಲಿರ್ತಕ್ಕಂಥ ಹದಿಮೂರು ಎಕರೆ ಸಹ್ಯಾದ್ರಿ ನಗರದಲ್ಲಿದೆ, ಸಿಟಿಯ ಮಧ್ಯದಲ್ಲಿ ಇದೆ. ಅದನ್ನು ಕೂಡ ಆ ಲೇಕನ್ನು ಡೆವಲಪ್ ಮಾಡಲಿಕ್ಕೆ ಈಗಾಗಲೇ ಅನುಮೋದನೆ ಸಿಕ್ಕಿದೆ. ಅದಕ್ಕೂ ಕೂಡ ಸುಮಾರು ಐದು ಕೋಟಿ ಎಪ್ಪತ್ತೈದು ಲಕ್ಷ ಹಣವನ್ನು ವೆಚ್ಚ ಮಾಡಿ ಬೆಳಗಾವಿ ಮಹಾನಗರ ಪಾಲಿಕೆ ಬೆಳಗಾವಿ ಪಟ್ಟಣದ ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೆ ಮತ್ತು ಎಲ್ಲ ಜನರಿಗೆ, ಮಕ್ಕಳಿಗೆ ಆಟ ಆಡಲಿಕ್ಕೆ ಪಿಕ್ನಿಕ್ ಪಾಯಿಂಟ್ ಥರ ಮಾಡಿ ನೀರಿನ ಬಳಕೆ ಹಾಗೂ ಪಟ್ಟಣದ ಸೌಂದರ್ಯ ಇವೆರಡನ್ನು ಒಳಗೊಂಡು ಎಲ್ಲ ಜನರಿಗೆ ಈಗಾಗಲೇ ಅಲ್ಲಿ ಏನೂ ಇಲ್ಲ, ಬರೇ ಒಂದು ಕೆರೆ ಅಂದರೆ ಏನೋ ಅದಕ್ಕೆ ನೀರಿದೆ ಆಸ್ಪಾಸು, ಅದಕ್ಕೆ ಯಾವ ವ್ಯವಸ್ಥೆಯೂ ಇಲ್ಲ. ಅದನ್ನು ನಾವು ಸ್ಪಾಟ್ ವಿಸಿಟ್ ಮಾಡಿ ಕಾಮಗಾರಿಯನ್ನು ಕ ಕೈಗೊಂಡಿದ್ದೀವಿ. ಅದಲ್ಲದೆ ಮತ್ತು ರಸ್ತೆಗಳು ಒಟ್ಟು ಟೋಟಲ್ ಸುಮಾರು ಇಪ್ಪತ್ನಾಲ್ಕು ಕೋಟಿ ಸಾಕ್ಬಿಟ್ಟು ಅಷ್ಟಪ್ಪ.
ಆಯ್ತು C D P
ಹಾಂ ಹೇಳಿ, ಯಾವುದಿದು?
C D P Mahayojana master plan
ಈಗಾಗಲೇ ಮಹಾಯೋಜನೆ ತಯಾರಿಸಲು ಯೋಜನಾ ಸಮಾಲೋಚಕರನ್ನು ನೇಮಿಸಲಾಗಿದೆ. ಇಪ್ಪತ್ತೆಂಟು ಎರಡು ಇಪ್ಪತ್ತೈದರಂದು ಟೆಂಡರ್ ಕರೆಯಲಾಗಿತ್ತು. ಸದರಿ ಟೆಂಡರ್ನ ಮೂರು ಜನ ಯೋಜನಾ ಸಮಾಲೋಚಕರು ಭಾಗವಹಿಸಿದ್ದು, ತಾಂತ್ರಿಕ ಬೀಡುಗಳ ಅನುಮೋದನೆ ಹಂತದಲ್ಲಿ ಅದು ಇರುತ್ತೆ. ಅನುಮೋದನೆ ಹಂತ ಕ್ಲಿಯರ್ ಆದ ನಂತರ ಅದನ್ನು ಕೂಡ ಮಹಾಯೋಜನೆ ಸುಮಾರು ಪ್ರಾಧಿಕಾರದಿಂದ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಈಗಾಗಲೇ ಹೊಸ ಇದರಿಂದ ನಲವತ್ತೆಂಟು ಹಳ್ಳಿ, ಮೊದಲು ಇಪ್ಪತ್ತು, ಈಗ ಇಪ್ಪತ್ತೆಂಟು, ಐವತ್ತೈದು ಗ್ರಾಮ ಪಂಚಾಯಿತಿಗಳು ಈ ಅರೌಂಡ್ the city ಮಹಾನಗರ ಪಾಲಿಕೆಯ ಹತ್ತಿರದಲ್ಲಿರ್ತಕ್ಕಂಥ ಐವತ್ತು ಮೂರು ಐವತ್ತೈದು ಗ್ರಾಮಗಳನ್ನು ಮಹಾನಗರ ಪಾಲಿಕೆ ಈ ಬುಡಾ ವ್ಯಾಪ್ತಿಗೆ ತಂದಿದೆ.
ಇಪ್ಪತ್ತೆಂಟು ಸರ್. ಮೊದಲನೇದು ಮೊದಲನೇದು ಇಪ್ಪತ್ತೇಳು ಇಪ್ಪತ್ತೇಳು ಈಗ ಇಪ್ಪತ್ತೆಂಟು, ಟೋಟಲ್ ಐವತ್ತೈದು ಹೊಳ್ಳಿ ಏನು ಕೊಡಿ ಐದು ಐವತ್ತೈದು
ಅದಕ್ಕೆ ಮಾಸ್ಟರ್ ಪ್ಲ್ಯಾನ್ ಮಾಡುವಾಗ ಇವೆಲ್ಲ ಹಳ್ಳಿಗಳನ್ನು ಒಳಗೊಂಡು ಅವತ್ತಿಗೆ ಮಾಸ್ಟರ್ ಪ್ಲ್ಯಾನ್ ಮಾಡತಕ್ಕಂಥ ನಿಟ್ಟಿನಲ್ಲಿ ಕಾರ್ಯ ಪ್ರಾರಂಭವಾಗಿದೆ. ಅದಕ್ಕೂ ಕೂಡ ಸರ್ಕಾರದಿಂದ ಅನುಮೋದನೆ ತೆಗೆದುಕೊಂಡು ಇಮಿಡಿಯೇಟ್ ವಿನಾ ವಿಳಂಬ ಆ ಕೆಲಸವನ್ನು ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಇದಲ್ಲದೆ ರುಟೀನ್ ವರ್ಕ್ನಲ್ಲಿರ್ತಕ್ಕಂಥ ಕೆಲಸಗಳು ಜನರಿಗೆ ತೊಂದರೆ ಆಗದಂತೆ ನಾವು ಬಂದಾಗಿಂದ ಯಾರಿಗೂ ಡಿಲೇ ಮಾಡಿಲ್ಲ. ಅವರವರು ಏನು ಕೆಲಸ ಇದ್ದಾವೆ ರುಟೀನ್ ವರ್ಕ್ ಕೆಲಸಗಳನ್ನು ಫಾಸ್ಟಾಗಿ ಮಾಡಿಕೊಡ್ತಾ ಇದ್ದೀವಿ. ಯಾರಿಗೂ ತೊಂದರೆ ಇಲ್ದಂಗೆ ಆಗಿದೆ. ಇವತ್ತಿನ ಈ ವರ್ಷದ ಈ ಆರ್ಥಿಕ ಅವಯವದಲ್ಲಿ ಸುಮಾರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ಇರ್ತಕ್ಕಂಥ ಓಪನಿಂಗ್ ಬ್ಯಾಲೆನ್ಸ್ ಅಂದರೆ ಪ್ರಾರಂಭಿಕ ಶುಲ್ಕ ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತೊಂದು ಪಾಯಿಂಟ್ ಎಪ್ಪತ್ತ್ಮೂರು ಲಕ್ಷ ಇತ್ತು. ಅದನ್ನು ಆದಾಯ ಮೂರು ಲಕ್ಷ ಮೂವತ್ತೊಂದು ಸಾವಿರದ ಎರಡುನೂರ ಅರವತ್ತೆಂಟು ಪಾಯಿಂಟ್ ಮೂವತ್ತೆಂಟು ಲಕ್ಷ ಅಷ್ಟಿತ್ತು. ಒಟ್ಟು ಟೋಟಲ್ ಮೂವತ್ತೈದು ಸಾವಿರದ ಏಳ್ನೂರ ಇಪ್ಪತ್ತು ಪಾಯಿಂಟ್ ಹನ್ನೊಂದು ಲಕ್ಷ ಇಷ್ಟಿತ್ತು. ಖರ್ಚು ಮಾತ್ರ ಮೂವತ್ತೈದು ಸಾವಿರದ ಆರುನೂರ ಇಪ್ಪತ್ತು ಲಕ್ಷಗಳಷ್ಟಾಗಿದೆ. ಕೊನೆಯ ಶುಲ್ಕ ಒಂದು ನೂರು ಪಾಯಿಂಟ್ ಹನ್ನೊಂದು ಲಕ್ಷ ಕೊನೆಯ ಆ ಶುಲ್ಕ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿತ್ತು. ಈಗ ಇಪ್ಪತ್ತೈದು ಇಪ್ಪತ್ತೈದಕ್ಕೆ ಬಜೆಟ್ದಲ್ಲಿ ನಾವು ಆದಾಯವನ್ನು ಮೂವತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೇಳು ಪಾಯಿಂಟ್ ಐದು ಲಕ್ಷಕ್ಕೆ ಅಪೇಕ್ಷೆ ಇಟ್ಟಿದ್ದೀವಿ. ಅದರಲ್ಲಿ ನಮ್ಮ ಒಟ್ಟು ಖರ್ಚು ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ನೂರ ತೊಂಬತ್ತೇಳು ಪಾಯಿಂಟ್ ಜೀರೋ ಫೈವ್, ಆದರೆ ನಮ್ಮ ಖರ್ಚು ಮೂವತ್ತೊಂಬತ್ತು ಪಾಯಿಂಟ್ ಎಂಟುನೂರ ಎಂಬತ್ತೊಂಬತ್ತು ಲಕ್ಷ ಅಷ್ಟಿದೆ. ಒಂದು ನೂರ ಎಂಟು ಪಾಯಿಂಟ್ ಜೀರೋ ಐದು ಇದು ಸಿಲ್ಕಿ ಇರುತ್ತೆ. ನಮ್ಮದು ಸಿಲ್ಕಿ ಅಂದಾಜು ಪತ್ರಕ್ ಈ ವರ್ಷದ ಇದೆ. ಲಾ ಇಷ್ಟು ಈ ಹ್ಞೂ ಅದಲ್ಲ ನೂರ ಎಂಟು ಪಾಯಿಂಟ್ ಜೀರೋ ಫೈವ್ ಉಳಿತಾಯ ಬಜೆಟ್ ಮಂಡನೆ ಈ ಇವತ್ತಿನ ಮೀಟಿಂಗ್ದಲ್ಲಿ ನಾವು ಮಾಡಿದ್ದೀವಿ.
ನೂರ ಎಂಟು ಸೇವಿಂಗ್ ಬಜೆಟ್. ನೂರ ಎಂಟು ಸೇವಿಂಗ್ ಬಜೆಟ್.
ಅಂದರೆ ಉಳಿತಾಯ ಬಜೆಟ್ ಆಗಿದೆ. ಖರ್ಚು ವೆಚ್ಚಗಳನ್ನು ಇತಿಮಿತಿಯಲ್ಲಿ ಇಟ್ಕೊಂಡು ಪಟ್ಟಣದ ಅಭಿವೃದ್ಧಿಗಾಗಿ ಶ್ರಮಿಸ್ತಕ್ಕಂಥ ಬಜೆಟ್ ಆಗಿದೆ. ಮತ್ತು ಇದರಲ್ಲಿ ಎಲ್ಲ ಡಿಟೇಲಾಗಿ ಡಿಟೇಲಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ satishjarkiholi ಅವರ ಮಾರ್ಗದರ್ಶನ, ಅದರ ಜೊತೆಗೆ ಈ ವ್ಯಾಪ್ತಿಗೆ ಬರ್ತಕ್ಕಂಥ ಸಚಿವರಾದಂಥ laxmihebbalkar, ಶಾಸಕರಾದಂಥ ರಾಜು ಶೇಟ್, ಶಾಸಕರಾದಂಥ ಅಭಯ್ ಪಾಟೀಲ್ ಮತ್ತು ನಮ್ಮ ಈ ಪ್ರಾಧಿಕಾರದ ನಾಮನಿರ್ದೇಶಿತ ಎಲ್ಲ ಸದಸ್ಯರು ಕೂಡ ಮೀಟಿಂಗ್ದಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಚರ್ಚೆಯ ಮುಖಾಂತರ ಎಲ್ಲ ಅಧಿಕಾರಿಗಳು ಒಳಗೊಂಡು ಯಾವ ದೃಷ್ಟಿನಲ್ಲಿ ಹೆಚ್ಚಿನ ಅನುಕೂಲಕ್ಕಾಗಿ ಅತಿ ದ್ರುತಗತಿಯಿಂದ ವೇಗದಲ್ಲಿ ಬುಡಾ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತೈತೆ ಅನ್ನೋದನ್ನು ತಿಳ್ಕೊಂಡು ಆ ನಿಟ್ಟಿನಲ್ಲಿ ಸಾಗ್ತಾಯಿದ್ದೀವಿ. ಮಾನ್ಯ ಸಚಿವರು satishjarkiholi ಕೆಲವೇ ಮಿನಿಟ್ಗಳಲ್ಲಿ ಬುಡಾಕ್ಕೆ ಅವರು ವಿಸಿಟ್ ಕೊಡ್ತಾ ಇದ್ದಾರೆ. ಈಗ ಯಾವುದೋ ತಾನು ಒಂದು ಕೆಲಸದಲ್ಲಿ ಜನ ಹೆಚ್ಚಿರೋದರಿಂದ ಅಲ್ಲಿಂದ ಬಿಡೋಕ್ಕಾಗಿಲ್ಲ, ಅವರು ಬಿಡ್ತೇನೆ ಬರ್ತೇನೆ ಅಂತ ಹೇಳಿದ್ದಾರೆ.
ಈಗ ಐವತ್ತಾರು ಹಳ್ಳಿಗಳನ್ನ ಬುಡಾ ವ್ಯಾಪ್ತಿಯೊಳಗೆ ತಗೊಳತ್ತಿರಲ್ಲ ಸರ್, ಈಗ ಆ ವಿರೋಧ ಭಾಳ ವ್ಯಕ್ತ ಆಗ್ತದ.
ಹಾಂ,
ಐವತ್ತೈದು ಹಳ್ಳಿಗಳು ವಿರೋಧ ಆಗ್ತಾ ಇದೆ.
ಯಾರು ವಿರೋಧ ಮಾಡಿದ್ರೆ ನಮ್ಮ ಕಿವಿಗಂತೂ ಬಂದಿಲ್ಲ,
ಅಲ್ಲ, ವಿರೋಧ ಅಂದರೆ ನಾವು ಮಹಾನಗರ ಪ ಇದು
ಸರ್, ಮಹಾನಗರ ಪ ನಿಮ್ಮ ಬೂಡಾ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ.
ಅದಕ್ಕೆ ಮಾಡಿಲ್ಲ ಯಾರು.
ಪ್ರಾಧಿಕಾರದಿಂದ.
ಕಲ್ಕಾಂಬ ಗಿಲ್ಕಾಂಬ ಈ ಎಲ್ಲ ಸುತ್ತಮುತ್ತ ಗ್ರಾಮದವರು
ಎನ್ ಎನ್ ಗೇಟ್ ತೊಗೊಂಡು ಕೊಡುವಂಥದ್ದು.
ಹಾಂ ಹಾಂ ಈ ಅಲ್ಲ ಸರ್, ನಾನು
ಮಾಡಿದ್ದಾರೆ. ನೋಟಿಸ್ ಬಂದಿದ್ದಾವೆ ನಮಗೆ ಗಮನಕ್ಕೆ ತರಲಾರ್ದೆ ನೀವು ಜಮೀನು.
ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು. ನಾವು ನೋಟಿಸ್ ಕೊಡೋದು ಅವಶ್ಯಕತೆನೇ ಇಲ್ಲ. ಅಂದರೆ ನಾವೇನು ಅದನ್ನೇನು ಅಕ್ವಿಷನ್ ಮಾಡಲ್ಲ. ಅದಕ್ಕೆ ಒಂದು ಮಾಸ್ಟರ್ ಪ್ಲ್ಯಾನ್ ತಯಾರು ಮಾಡ್ತೀವಿ.
ಮಾಸ್ಟರ್ ಪ್ಲ್ಯಾನ್ ಅಷ್ಟೇ ನಮ್ಮದು.
ನಮ್ಮ ಅಂಡರ್ನೇ ಬಂದು ಮಾಸ್ಟರ್ ಪ್ಲ್ಯಾನ್ ಬಂದು ಒಂದು ಸಿಸ್ಟಮೆಟಿಕ್ ಡೆವಲಪ್ಮೆಂಟ್ ಆಗಲಿ ಅಂತೇಳಿ. ಈಗ ಏನಾಗ್ತದೆ, ಅವು ನಮ್ಮ ಬುಡ ವ್ಯಾಪ್ತಿ ಬರೆದಿದ್ದರೆ.